ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿಯಿಲ್ಲ. ಬಿಸಿಲು ಮಳೆಗೆ ನೀ ಚ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಹರವೈ ಹರವೈ ಹರವೈ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿಯಿಲ್ಲ. ಬಿಸಿಲು ಮಳೆಗೆ ನೀ, ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಹರವೈ ಹರವೈ ಹರವೈ. ಗುಣದಲ್ಲಿ ನೀ ಉಪಕಾರಿ, ಮಾನವನಿಗೆ ನೀ ಸಹಕಾರಿ. ಕಸವನ್ನೇ ತಿಂದರು ನೀ ಕೊನೆಗೆ ಹಾಲನ್ನೇ ನೀಡುವೆ ನಮಗೆ. ಹಾಲನ್ನ ಕುಡಿದ ಜನರು ವಿಷವನ್ನೇ ಕಕ್ಕುತ್ತಲಿರರು. ಸದಾ ರೋಷ ಸದಾ ದ್ವೇಷ, ಅದಕ್ಕೆ ಹೀಗಿದೆ ಈ ದ್ವೇಷ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿಯಿಲ್ಲ. ಬಿಸಿಲು ಮಳೆಗೆ ನೀ, ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಹರವೈ ಹರವೈ ಹರವೈ. ಪ್ರಾಣಿಗಳೇ ಗುಣದಲ್ಲಿ ಮೇಲು, ಮಾನವನ ಅದಕ್ಕಿಂತ ಕೀಳು. ಉಪಕಾರ ಮಾಡಲಾರ, ಬದುಕಿದ್ದರೆ ಸಹಿಸಲಾರ. ಸತ್ಯಕ್ಕೆ ಗೌರವವಿಲ್ಲ, ವಂಚನೆಗೆ ಪೂಜ್ಯತೆಯಿಲ್ಲ. ಇದೇ ರೀತಿ ಇದೇ ನೀತಿ, ಇನ್ನೆಲ್ಲಿ ಗುರು ಹಿರಿಯರ ಭೀತಿ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿಯಿಲ್ಲ. ಬಿಸಿಲು ಮಳೆಗೆ ನೀ, ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ ಸಾಗುವೆ. ಹರವೈ ಹರವೈ ಹರವೈ. ಪ್ರಾಣಿಗಳೇ ಗುಣಗಳ ಮೇಲೂ, ಮಾನವನು ಅದಕ್ಕಿಂತ ಕೀಳು. ಪ್ರಾಣಿಗಳೇ ಗುಣದಲ್ಲಿ ಮೇಲು, ಮಾನವನು ಅದಕ್ಕಿಂತ ಕೀಳು. ಉಪಕಾರ ಮಾಡಲಾರ, ಬದುಕಿದರೆ ಸಹಿಸಲಾರ. ಸತ್ಯಕ್ಕೆ ಗೌರವವಿಲ್ಲ, ವಂಚನೆಗೆ ಪೂಜ್ಯತೆಯಿಲ್ಲ. ಇದೇ ರೀತಿ ಇದೇ ನೀತಿ, ಇನ್ನೆಲ್ಲಿ ಗುರು ಹಿರಿಯರ ಭೀತಿ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಎಮ್ಮೆ ನಿನಗೆ ಸಾಟಿಯಿಲ್ಲ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿಯಿಲ್ಲ. ಬಿಸಿಲು ಮಳೆಗೆ ನೀ, ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಹರವೈ ಹರವೈ ಹರವೈ.
ಸಾಮಾನ್ಯವಾಗಿ ನಮ್ಮ ಜನ ಎಮ್ಮೆ ಎಂದರೆ ಸೋಮಾರಿ, ಯಾವುದಕ್ಕೂ ಸ್ಪಂದಿಸದ ಜಡಗಟ್ಟಿದ ಜೀವಿ ಎಂದು ಭಾವಿಸುತ್ತಾರೆ. ಎಮ್ಮೆ ಮೇಲೆ ಮಳೆ ಸುರಿದಂತೆ ವ್ಯರ್ಥ ಅನ್ನೋ ಗಾದೆ ಮಾತು ಚಾಲ್ತಿಯಲ್ಲಿದೆ. ಆದರೆ ಹಸುವಿನಂತೆ ಎಮ್ಮೆಯಿಂದ ಹಾಲು, ಇತರ ಉಪಯೋಗಗಳನ್ನು ನಾವು ಪಡೆಯುತ್ತೇವೆ. ತನ್ನ ಪಾಡಿಗೆ ತಾನು ಮೌನವಿರುವ ಈ ಪ್ರಾಣಿಯನ್ನು ಮನುಜನ ಜೊತೆ ಹೋಲಿಸಿ ಹೊಗಳುವ ಅಪರೂಪದ ಯತ್ನ ಚಿ. ಉದಯಶಂಕರ್ ಇಲ್ಲಿ ಮಾಡಿದ್ದಾರೆ. ಸಂಪತ್ತಿಗೆ ಸವಾಲ್ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಪಿ. ಬಿ. ದತ್ತಗಿರಿ ಮಾಸ್ಟರ್ ನಾಟಕ ಆಧರಿಸಿ ದ್ವಾರಕಾನಾಥರ ನಿಸ್ಮರಿ ಶೇಷಗಿರಿರಾವ್ ನಿರ್ದೇಶಿಸಿದ ಯಶಸ್ವಿ ಚಿತ್ರ. ನಾಯಕ ಡಾ. ರಾಜ್ಕುಮಾರ್ ಗೀತೆ ಹಾಡಿಸಿದ ಸಂಗೀತ ನಿರ್ದೇಶಕ ಜಿ. ಕೆ. ವೆಂಕಟೇಶ್.